ಟೆಕ್ಸಾಸ್ನಲ್ಲಿ ಗಣಪತಿ ಶ್ರೀಗಳ ಸಮ್ಮುಖದಲ್ಲಿ ನಡೆದ ಗೀತಾ ಮಹಾಯಜ್ಞ ಹತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಟೆಕ್ಸಾಸ್ ಯು ಎಸ್ ಎಲ್ಲಿರ್ತಕ್ಕಂಥ ಟೆಕ್ಸಾಸ್ ಜುಲೈ ಹದಿಮೂರು S G S Geetha foundation ಮತ್ತು ಗೀತಾ ಮಹಾಯಜ್ಞ ಕಾರ್ಯಕ್ರಮದ ಹತ್ತನೇ ವಾರ್ಷಿಕೋತ್ಸವದ ಈ ಬಾರಿ ಟೆಕ್ಸಾಸ್ನ C U T X event ಸೆಂಟರ್ನಲ್ಲಿ ಆಚರಿಸಲಾಯಿತು.
మనం అందరూ చేరితే ఒక సంవత్సరం లక్ష పారాయణ లక్ష
ಮೈಸೂರಿನ ಅವಧೂತ್ ದತ್ತಪೀಠದ ಪೂಜ್ಯ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಅವರ ನೇತೃತ್ವದಲ್ಲಿ C U T X event ಸೆಂಟರ್ನಲ್ಲಿ ನಡೆದ ಗೀತಾ ಉತ್ಸವ ಎಲ್ಲರ ಮನ ಸೂರೆಗೊಂಡಿತು. S G S Geetha foundation ಮತ್ತು ಕಾರ್ಯಸಿದ್ಧಿ ಹನುಮಾನ ದೇವಾಲಯ ಸಿ ಯು ಟೆಕ್ಸ್ ಕಾರ್ಯಕ್ರಮದಲ್ಲಿ ಯು ಎಸ್ ಎನ ಅತಿ ದೊಡ್ಡ ಗೀತಾ ಆಚರಣೆಗಳಾದ ಗುರು ಪೂರ್ಣಿಮಾ ಮತ್ತು ಗೀತಾ ಉತ್ಸವವನ್ನು ಆಯೋಜಿಸಿದವು. ಗೀತಾ ಉತ್ಸವದ ವೇಳೆ ಟೆಕ್ಸಾಸ್ ಗವರ್ನರ್ ಗ್ರೆಗ್ ಅಬಾಟ್ ಅವರು ಭಗವದ್ಗೀತೆಯ ಕಾರ್ಯಕ್ರಮಕ್ಕಾಗಿ ತಮ್ಮ ಶುಭಾಶಯಗಳು ಮತ್ತು ಅಭಿನಂದನಾ ಸಂದೇಶಗಳನ್ನು ಕಳುಹಿಸಿದ್ದರು.
భగవద్గీత పారాయణ
ಪೂಜ್ಯ ಶ್ರೀ ಸ್ವಾಮೀಜಿಯವರ ಎರಡು ಸಾವಿರದ ಹದಿನೈದರ ದೈವಿಕ ಪ್ರತಿಜ್ಞೆಯಿಂದ S G S Geetha foundation ನಡೆಸುತ್ತಿರುವ ಗೀತಾ ಮಹಾಯಜ್ಞ ಕಾರ್ಯಕ್ರಮದ ಭಾಗವಾಗಿ ಕೇವಲ ಹತ್ತು ತಿಂಗಳಲ್ಲಿ ವಿದ್ಯಾರ್ಥಿಗಳು ಭಗವದ್ಗೀತೆ ಎಲ್ಲ ಏಳ್ನೂರು ಶ್ಲೋಕಗಳನ್ನು ಕಂಠಪಾಠ ಮಾಡಿರುವುದು ವಿಶೇಷ.
बड़ा अच्छी पारायण हो
ಮತ್ತು ಗೀತಾ ಮಹಾಯಜ್ಞ ಕಾರ್ಯಕ್ರಮವು ಜಾಗತಿಕವಾಗಿ ಏಳು ಸಾವಿರ ಕಂಠಪಾಠ ಮಾಡುವವರನ್ನು ಮತ್ತು ಹತ್ತು ಸಾವಿರ ನಿರರ್ಗಳ ಓದುಗರನ್ನು ಹೊಂದಿದೆ.
कृपा से
ಮೂರು ಸಾವಿರ ಕಂಠಪಾಠ ಮಾಡುವವರು ಹತ್ತು ವರ್ಷ ಅಥವಾ ಅದಕ್ಕಿಂತ ಕಡಿಮೆ ವಯಸ್ಸಿನವರು ಇರುವುದು ವಿಶೇಷ.
छोटे छोटे बच्चे लोग।
ಎರಡು ಸಾವಿರ ಕಂಠಪಾಠ ಮಾಡುವವರು ವಯಸ್ಕರಾಗಿದ್ದಾರೆ. ಈ ಜಾಗತಿಕ ಆಂದೋಲನವನ್ನು ಸಕ್ರಿಯಗೊಳಿಸಲು S G S Geetha foundation ಐನೂರಕ್ಕೂ ಹೆಚ್ಚು ಶಿಕ್ಷಕರಿಗೆ ತರಬೇತಿ ನೀಡಿದೆ. ಈ ಸಂದರ್ಭದಲ್ಲಿ ಮೈಸೂರಿನ ಅವಧೂತ ದತ್ತಪೀಠದ ಪೂಜ್ಯ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು ಟೆಕ್ಸಾಸ್ ಜನತೆಗೆ ಆಶೀರ್ವಚನ ನೀಡಿ ಮಾತನಾಡಿದರು. ಇಂದು ವಿದ್ಯಾರ್ಥಿಗಳು, ಪ್ರೇಕ್ಷಕರು ಮತ್ತು ದೊಡ್ಡ ಸನಾತನ ಧರ್ಮ ಸಮುದಾಯಕ್ಕೆ ಮಹತ್ವದ ಮೈಲಿಗಲ್ಲು. ನಾವು ಮೊದಲು ಸಂಪೂರ್ಣ ಭಗವದ್ಗೀತೆ ಪಾರಾಯಣವನ್ನು ವೀಕ್ಷಿಸಿದ ನಂತರ ಇದು ಹತ್ತನೇ ವರ್ಷ. ಈ ದಶಕದಲ್ಲಿ ಇದು ಜಾಗತಿಕ ಚಳವಳಿಯಾಗಿದೆ ಎಂದು ಬಣ್ಣಿಸಿದರು. ಚಿಕ್ಕ ಮಕ್ಕಳು, ಯುವಕರು, ದುಡಿಯುವ ಜನರು, ನಿವೃತ್ತ ಜನರು, ಎಲ್ಲ ವಯಸ್ಸಿನ ಜನರು ಸನಾತನ ಧರ್ಮದ ಶ್ರೇಷ್ಠ ನಿಧಿಯಾದ ಭಗ ಭಗವದ್ಗೀತೆಯನ್ನು ಕಲಿಯಲು ಶ್ರಮಿಸಿದ್ದಾರೆ ಎಂಬುದು ನಿಜವಾಗಿಯೂ ವಿಶೇಷವಾಗಿದೆ. ಪಾರಾಯಣದ ಸಮಯದಲ್ಲಿ ನಾನು ಶ್ರೀ ಕೃಷ್ಣನು ಪ್ರತಿಯೊಬ್ಬರ ಮುಖದಲ್ಲೂ ಪ್ರಜಸಿಲ್ ಪ್ರಜ್ವಲಿಸುತ್ತಿರುವುದನ್ನು ಕಂಡೆ ಎಂದು ಶ್ರೀಗಳು ಮನದುಂಬಿ ನುಡಿದರು. ಭಗವದ್ಗೀತೆಯೇ ನಮ್ಮ ಆತ್ಮ ಸಾಕ್ಷಾತ್ಕಾರದ ಪ್ರಯಾಣದಲ್ಲಿ ನಮಗೆ ಮಾರ್ಗದರ್ಶನ ನೀಡುತ್ತದೆ. ನಿಜವಾದ ಶಾಶ್ವತ ಸಂತೋಷವನ್ನು ಕ್ಷಣಿಕ ಆನಂದದಿಂದ ಪ್ರತ್ಯೇಕಿಸುತ್ತದೆ ಎಂದು ಪೂಜ್ಯ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ತಿಳಿಸಿದರು. ಭಗವದ್ಗೀತೆ ಈ ಉತ್ಸವ ಟೆಕ್ಸಾಸ್ನ ಬಹಳಷ್ಟು ಕುಟುಂಬಗಳು, ಸ್ವಯಂ ಸೇವಕರು ಮತ್ತು ಇಡೀ ಕಾರ್ಯಕ್ರಮದ ತಂಡದ ಸಮರ್ಪಣೆ ನನ್ನ ಮನ ತುಂಬಿದೆ ಎಂದು ಶ್ರೀಗಳು ತಿಳಿಸಿದರು.
ಭಗವದ್ಗೀತೆಯ ಬೋಧನೆಗಳು ಶಾಂತಿಯುತ ಜೀವನ ಸಾಗಿಸಲು ನೆರವಾಗುತ್ತದೆ. ಇಡೀ ಕಾರ್ಯಕ್ರಮವನ್ನು ನನ್ನನ್ನು ಭಾವ ಪರವಶನಾಗಿಸಿದೆ. ಶೀಘ್ರದಲ್ಲಿ ಈ ಪವಿತ್ರ ಆಂದೋಲನದಲ್ಲಿ ಒಂದು ಲಕ್ಷ ಜನರನ್ನು ಒಳಗೊಂಡಿರುವ ಕಾರ್ಯಕ್ರಮವಾಗಿ ವಿಸ್ತರಿಸಲು ಬಯಸುತ್ತೇವೆ ಎಂದು ಶ್ರೀಗಳು ನುಡಿದರು. ಶ್ರೀ ಸಚ್ಚಿದಾನಂದ ಗ ಸ್ವಾಮೀಜಿಯವರು ದೃಷ್ಟಿಕೋನಕ್ಕೆ ಅನುಗುಣವಾಗಿ S G S Geetha foundation ಮುಂದಿನ ದಿನಗಳಲ್ಲಿ ಒಂದು ಲಕ್ಷ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಿದೆ ಎಂದು ಈ ಸಮಯದಲ್ಲಿ ಹೇಳಿದರು. ಇಪ್ಪತ್ತು ಮಹಾಯಜ್ಞಗಳ ಬ್ಯಾಚ್ನಿಂದ ಐನೂರು ಕಂಠಪಾಠ ಮತ್ತು ಐನೂರು ನಿರ್ ನಿರರ್ಗಳವಾಗಿ ಓದುವ ಪದವೀಧರರು, ಸಾವಿರಾರು ಹಳೆಯ ವಿದ್ಯಾರ್ಥಿಗಳ ಜೊತೆಗೆ ಗೀತೆಯನ್ನು ಒಗ್ಗಟ್ಟಿನಿಂದ ಪಠಿಸಿದರು. ಇದು C U T X event centre ಪ್ರೇಕ್ಷಕರನ್ನು ಮಂತ್ರಮುಗ್ಧಗೊಳಿಸುವಂತೆ ಮಾಡಿತು.
అనిపిస్తుంది. మీరందరికీ కౌ బాయ్స్ అని ఉంది కదా, కౌ బాయ్స్. ఆ కౌ బాయ్సే కృష్ణుడు, ఎవరు కాదు. ఈ రెడ్ ఇండియన్స్ ఉన్నారు కదా, వాళ్ళంతా గోకులం వాళ్ళు, వాళ్ళందరూ గోకులం వాళ్ళే. అది కౌ బాయ్స్. అట్లనే స్వామికి ఒక హ్యాట్ పెట్టేసి.
ప్రతిదండి.